ಹಾ ಇದೆ.
ಹೌದಾದ್ರ ಮತ್ತ್ ನಾವು ಮುಟ್ಟಂಗಿಲ್ಲ.
ಹಾ ಇದೆ.
ನಮ್ಮ ಆಂಟಿ ಜಂಡು ಬಾಮ್ ತಂದಾರ್ರಿ, ಅದ್ರ ಮ್ಯಾಗ ನಾ ಒಂದು ಹಾಡ ಹಾಡ್ತೀನಿ.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? Welcome back to Crazy Couples
Monika Veeresh YouTube channel.
channel.
ನಾನೇ ನೀನಂತೆ ನೀನಂತೆ ನೀ.
Veeru, D Mart ಹೋಗೋಣ
ಹೋಗೋಣ ನಡಿ, ಎಷ್ಟರ ಖರ್ಚು ಮಾಡ್ತಾನ ಈಕಿ ನೋಡೋಣ ನಡಿ.
ಬಾ. ಎಲ್ಲಾರು ಡಿ ಮಾರ್ಟ್ ಹೊಂಟೀವಿ ನೋಡ್ರಿ. ನಾವು ಡಿ ಮಾರ್ಟ್ದಾಗ ಏನೇನ್ ತಗೋತೀವಿ ಅಂತ ತೋರಿಸ್ತೀವಿ, ನೋಡಾಕ್ತೀರ.
ಸನ್ನಿ ಮಾಡ್ತಿ. ಜುಮ್ಮಾ
ಹಾಯ್. ನಾನು ಬೇಕಾಗಿದ್ ತಗೊಳಕ್ಕಿಂತ ಜಾಸ್ತಿ ಬ್ಯಾಡ ಆಗಿದ್ದ ತಗೋತಿರ್ತೀನಿ ಯಾವಾಗ್ಲೂನು.
ಬಾಯ್.
ಅದಕ್ಕ ಬೈಯೋದು. ಅದ್ರ ಸಂಬಂಧ ಜಾಸ್ತಿ ನೀ ಹೋಗುನನ ಅಂದ್ರ ಬ್ಯಾಡ, ನೀ ಅಲ್ಲಿ ಬೇಕಾಗಿದ್ ಬಿಟ್ಟ ಬ್ಯಾಡಾಗಿದ್ದನ ತಗೋತಿರ್ತಿ, ಬ್ಯಾಡ ಬ್ಯಾಡ ಅಂತಿರ್ತಾನ. ಅದಕ್ಕೆ ಈ ಸಲ ಈಗ ಹೊಂಟೀವಿ ನೋಡೋಣ. ಮತ್ತ ಅದು ಏನೋ ಅಲ್ಲಿ ನೋಡಕ್ ಹೋಗಿ ಅವ್ ಬ್ಯಾರೆ ಬೇರೆ ಏನಾರ ನೋಡಿ ಅವನ್ನ ತಗೋಬೇಕ್ ಅನಸ್ತಿರ್ಬೇಕ್ ನನಗ್ ಜಾಸ್ತಿ. ಹೋದಿನ್ ತೋರಿಸ್ತೀನಿ ಏನೇನ್ ತಗೋತೀನಂತ ನೋಡೋಣ ಬರ್ರಿ.
ನೋಡಿ
ಬಂದೀವಿ ಗೈಸ್, ಡಿ ಮಾರ್ಟ್ ಬಂತು. ಒಳಗಡೆ ಹೋಗೋಣ, ಏನೇನು ತಗೋತೀವಿ ಅಂತ ನೋಡೋಣ. ಏನು ಬೇಕಾಗತ್ತೋ ತಗೊಳ್ತೀವಿ, ತಗೊಂಡ್ಬಿಟ್ಟು ನಿಮ್ಗೆ ತೋರಿಸ್ತೀವಿ ನೋಡ್ರಿ.
ಯಾರೊಬ್ಬರು ದಿಕ್ಕಿಲ್ಲ, ಇಷ್ಟ ಲೇಟ್ ಆಗೈತಿ.
ಅಲ್ಲಿಂದ ಹೋಗುವ.
ನಾವು ಬರುವ ಅಷ್ಟೊತ್ತಲ್ಲಿ ಅಂದ್ರೆ ಕಾರ್ ಇಳಿಯುತ್ತಲೇನೆ ಅವ್ರು ಒಂದೊಂದು ಒಂದೊಂದು ಸೆಕ್ಟ್ರಸ್ ಹಾಕ್ತಾ ಇದ್ರು. ಮತ್ತು ಬಂದೀವಿ, ಬಂದ್ಬಿಟ್ಟು ಅದಕ್ಕೆ ಅವ್ರಿಗೆ ಕೇಳಿರ ಆಯ್ತು ಅಂತಂದು ಈಗ ಕ್ಲೋಸ್ ಆಗುತ್ತಾ. ಯಾವಾಗಲೂ ನಾವು ಲೈಕ್ ಇನ್ನೂ ಸ್ವಲ್ಪ ಜಲ್ದಿನೇ ಹೋಗೀವಿ. ಆಲ್ಮೋಸ್ಟ್ ಆಲ್ ಒಮ್ಮೊಮ್ಮೆ ಒಂಬತ್ತು ಗಂಟೆ ಈ ಥರ ಎಲ್ಲ ಹೋಗ್ತಿರ್ತೀವಿ. ಈ ಸಲ ಜಲ್ದಿ ಹೋದ್ರೂ ಯಾಕೋ ನಾವು ಹೋದ ದಿನನ ಅವರು ಜಲ್ದಿನ ಬಂದ್ ಮಾಡಾಕತ್ತಿದ್ರು. ಮತ್ತು ಕೇಳಿಬಿಟ್ಟಿವಿ, ಇಲ್ಲ ಇನ್ನೂ ಒನ್ ಅವರ್ ಅಷ್ಟೇ ಐತೆ, ಒನ್ ಅವರ್ ಅಷ್ಟೇ ಐತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಎಷ್ಟೆಷ್ಟು ಆಗುತ್ತೆ ನೋಡೋಣ, ಅಷ್ಟು ತೊಗೊಂಡ್ರೆ ಆಯ್ತು ಅಂತಂದು ಹೇಳಿದ ವೀರು. ಇಲ್ಲಾಂದ್ರೆ ನಾನಂದೆ ಇವತ್ತು ಬೇಡ ಬಿಡು, ಮತ್ತು ತೊಗೊಳ್ಳೋಣಂತ, ಬೇಕಾರೆ ನಾಳೆ ಬರೋಣ ಬಾ ಅಂತ ಹೇಳಾಕತ್ತಿದ್ದೆ. ಇಲ್ಲ ಇವತ್ತು ತೊಗೊಂಡ್ಬಿಡು, ಎಷ್ಟಾಗತ್ತೆ ಅಷ್ಟು ತಗೋ, ಬೇಕಾದ್ರೆ ಮತ್ತೆ ನಾಳೆ ಬರಾಕ್ತಿ ಅಂತ ಅಂದ. ಎಲ್ಲಿ ಹೊಳೆ ಮೊಳೆ ಹೊಳೆ ಮೊಳೆ ಹುಡುಗರ್ನ ಕರ್ಕೊಂಡು ಬರೋದು ಅಂತಂದು ಇವರು ಯಾರೂ ಹೊರಗೆ ಬಂದಿರಲಿಲ್ಲಲ್ಲ, ಅದಕ್ಕೆ ಎಲ್ಲರೂ ಬಂದಿದ್ವಿ ತೊಗೊಳಕ್ಕೆ. ತೊಗೊಂಡ್ಬಿಟ್ಟು ಹೋದ್ರಾಯ್ತಂತ ಒನ್ ಅವರ್ ಒಳಗೆ ತಗೊಳ್ಳೋದು ನೋಡ್ರಿ ಈಗ.
ನಮ್ಮ ರೂಮಿಗೆ ಹೋಯ್ತೀವಿ ಬಾ.
ಅಮ್ಮು ನೋಡ್ರಿ ಹಾಯ್ ಮಾಡಾಕತ್ತಾಳ. ನಮ್ ನಾವು ಇದು ಎಲ್ಲ ತಗೊಳೋದ್ರಾಗ ಬಿಜಿ ಅದೀವಿ, ಅವರು ಓಡಾಳ್ತನ ಮಾಡೋದ್ರಾಗ ಅವ್ರು ಬಿಜಿ ಅದಾರ. ಬರೀ ಅದನ್ನ ಮುಟ್ಟ ಇದನ್ನ ಮುಟ್ಟ ನೀನೇನಾರ ಮಾಡ್ಕೊಂತ ಅಡ್ಡಾಡಕತ್ತಾರ. ಬರೀ ಎಷ್ಟು ಆ್ಯಕ್ಟಿಂಗ್ ಮಾಡಾಕತ್ತಾಳ ನೋಡ್ರಿ ಈಕಿ. ಈಕಿನ್ ನೋಡ್ರಿ ಈಕಿನ್. ಒಟ್ಟ ಸುಮ್ ಕುಂದ್ರಾಕತ್ತಿಲ್ಲ, ಎಷ್ಟು ಓಡಾಳ್ತನ ಮಾಡಾಕತ್ತಾರ ನೋಡ್ರಿ. ಅದು ತಗೊಳ್ಳೋದು ಎತ್ತಾಗರ ಇರಲಿ, ಇವ್ರನ್ನ ಮೇಂಟೈನ್ ಮಾಡೋದು ಒಂದು ದೊಡ್ಡದ ಇಶ್ಯೂ ಆಗುತ್ತಲ್ಲಿ. ಆಕಿ ಕುಂತಿಂದ ಈಕಿ ಇಳೀದು, ಈಕಿ ಕುಂತಿಂದ ಆಕಿ ಇಳೀದು, ಅದಕ್ಕೆ ಜೊತೆ ಬಿದ್ನಿ. ಈಕಿನ ತೆಳಗೆ ಬಿಟ್ರೆ ಸಣ್ಣಕಿನ ಓಡೇ ಹೋಗ್ಬಿಡ್ತಾಳ ಎಲ್ಲೆಲ್ಲಾರ. ಅವ್ರು ಎಲ್ಲ ಅಲ್ಲಿ ಶ್ ಇದ್ರಾಗ ಇಟ್ಟಿದ್ದು ಅಷ್ಟು ತೆಗದ್ ತೆಗದ್ ತೆಳಗೆ ಇಟ್ಕೊಂಡು ಆಟ ಆಡ್ಕೊತ ಕುಂತ್ ಬಿಡ್ತಾಳ ನೋಡ್ರಿ. ಹೆಂಗೆ ಮಾಡಾಕತ್ತಾರ ನೋಡ್ರಿ ಉಡಾಳ್ತನ. ಈಕಿ ಏನ ಇದು ಮಾಡ್ತಾಳಂತ ಅಲ್ಲಿ ನಿಂತ್ಕೊಂಡು.
ಇದ್ ತಗೊಳ್ಳೋಣ, ಇದ್ ತಗೊಳ್ಳಿ. ನೂರು ರೂಪಾಯಿ ಐತಿ, ಇಪ್ಪತ್ತೊಂಬತ್ತು ಐತಿ. ಅದು ಇದು ತಗೊಳ್ಳೆ. ಇದು ಬ್ಯಾಗ್ಗಿ ಎಲ್ಲ ಕಲರ್ ಇರ್ತದೆ, ಹೆಂಗೈತಿ ಇದು? ಇರ್ಲಿ, ಅದು ಚಲೋ ಐತಿ.
ಗ್ರಾಹಕರ ಗಮನಕ್ಕೆ, ಒಂದು ಎರಡು ವರ್ಷದ ಪುಟ್ಟ ಮಗು ಕಸ್ಟಮರ್ ಕೇರ್ ಹತ್ರ ಬಂದಿರುತ್ತಾರೆ. ಅವರ ಪಾಲಕರು ಕಸ್.
ಸರ್, ವಿಡಿಯೋ ಎಲ್ಲ.
ನಾವೀಗ ನಿನ್ನೆ
ಬಾ ಸೈಡ್ ಇದೇನ್ ಚಟ್ನಿ ಐತಿಲ್ಲಾರ? ಮೂವತ್ತು ರೂಪಾಯಿ.
ಇದು ಏನು?
ಏನೋ ತಗೊಂಡಾಳ ಒಂದು.
ಲಾಸ್ಟ್ ಕಂಫರ್ಟ್ ಒಂದು ತಗೊಳ್ಳೋದಿತ್ತು, ತಗೊಂಡಿವಿ. ತಗೊಂಡ್ಬಿಟ್ಟು ಇನ್ನೇನು ಹೊರಗಡೆ ಬಂದ್ವಿ. ಇಷ್ಟೊಂದು ತಗೊಂಡಿವಿ. ಇಲ್ಲಿ ಸರಿಯಾದಂಗೆ ಕಾಣೋದಿಲ್ಲ, ಮನೆಗೆ ಬಂದಮೇಲೆ ತೋರಿಸ್ತೀವಿ ನೋಡ್ರಿ ಫ್ರೆಂಡ್ಸ್. ಯಾರೂ ಇಲ್ಲ, ಲಾಸ್ಟ್ ನಾವೇ ತಗೊಂಡಿದ್ದು. ಕವರ್ಕಂದ್ರೆ ಒಂದು ಗಂಟೆ ಆಯ್ತು ನಾವು ಹೋಗಿದ್ದ, ಲೇಟಾಗಿ ಹೋಗಿದ್ವಿ. ಎಲ್ಲರೂ ಹೋಗ್ಬಿಟ್ಟಿದ್ರು, ಅದಕ್ಕೆ ಎಲ್ಲ ಖಾಲಿ ಖಾಲಿ ಇತ್ತು. ಅಷ್ಟ್ರಾಗ ನಮಗೂ ಪಟ ಪಟ ಎಷ್ಟೆಷ್ಟು ಬೇಕಂತಂದು ಹಂಗೆ ತೊಗೊಂಡು ಬಂದ್ಬಿಟ್ವಿ.
ಆ ಮನಿ ಒಳಗ
ಮನೆಗೆ ಹೋದಿಂದ ಎಷ್ಟು ತಗೊಂಡಿವಿ, ಎಷ್ಟರದ ಅಷ್ಟ ನಾವು ಅಂದ್ರೆ ಒಂದು ಫಾರ್ಟಿ ಮಿನಿಟ್ಸ್ ಅಷ್ಟೇ ಇರ್ಬೋದು ಮೋಸ್ಟ್ಲಿ. ಅಷ್ಟ್ರೊಳಗೆ ನಾವು ಏನು ತಗೊಂಡಿವಿ ಅಂತಂದು ತೋರಿಸ್ತೀನಿ ನೋಡೋಣ್ರಿ.
ಬೈ ಯಾರ್ ಬೈಬೇಕೀಗ?
ಇನ್ನೂ ತಗೋಬೇಕಾಗಿತ್ತು, ಬಟ್ ನಾವು ಲೇಟಾಗಿ ಬಂದಿದ್ವಲ್ಲ, ಅದ್ರ ಸಂಬಂಧ ಲೇಟ್ ಆಗಿದ್ದಕ್ಕೆ ಜಾಸ್ತಿ ಏನು ಇದು ಮಾಡೋಕ್ಕಾಗಲಿಲ್ಲ.
ಡಿ ಮಾಡ್ದವ್ರ ಬೈಬೇಕ ನಿನಗ?
ಹಂಗೆ ನಮ್ಗೆ ಎಷ್ಟೆಷ್ಟು ಏನು ಅರ್ಜೆಂಟ್ ಐತಿ ಅದನ್ನ ಅಷ್ಟೇ ತೊಗೊಂಡಿವಿ.
ಕೊಟ್ಟಿ
ಮತ್ತು ಬೇರೆ ಏನು ಜಾಸ್ತಿ ಏನು ತೊಗೊಳಕ್ಕೆ ಆಗಲಿಲ್ಲ, ಹಂಗೆ ಬಂದ್ಬಿಟ್ಟಿವಿ. ಇನ್ನೊಂದು ಸ್ವಲ್ಪ ನೋಡಬೇಕಾಗಿತ್ತಲ್ಲ, ಏನಾರು ತೊಗೊಂತಿದ್ವಿ. ಅದ ಮ ವೀರು ಹೇಳಿದಂಗೆ ಮೊದ್ಲ ಮನ್ಯಾಗ ಅದು ಇದು ಏನು ತಗೊ ನಾ ಬರೀ ಎಲ್ಲ ಬೇರೆ ಬೇರೆ ನೋಡ್ತಿದ್ನಿ. ಈ ಸಲ ಟೈಮ್ ಆಗಿದ್ದಕ್ಕೆ ಯಾವುದು ನೋಡಕ್ಕೆ ಟೈಮ್ ಸಿಗಲೇ ಇಲ್ಲ. ಯಾವ್ದು ಸಿಗುತ್ತೋ ಅದು ಬೇಕನ್ಸುತ್ತೋ ಅದನ್ನ ತೊಗೊಂಡ್ಬಿಟ್ಟು ತೊಗೊಂಡ್ಬಿಟ್ಟು ಏನೂ ನೋಡಲಿಲ್ಲ. ಯಾವ್ದು ಬೇಕಾಗುತ್ತೋ ಅದನ್ನ ಬೇಕಾಗಿದ್ದು ಬೇಕಾಗಿದ್ದು ತೊಗೊಂಡು ಬಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ಬಂದೀವಿ ಡಿ ಮಾರ್ಟ್ಗೆ ಹೋಗಿ. ಇನ್ನೂ ಏನೂ ತೆಗ್ದಿಲ್ಲ, ನಾಳೆಗೆ ತೋರಿಸ್ತೀನಿ. ಮ್ಯಾಗೂ ಇಟ್ಟೀನಿ, ಆಕೆ ಅಮ್ಮು ಚಾಕ್ಲೇಟ್ ಅದು ತಿಂತಾಳ ಅಂತಂದ್ಬಿಟ್ಟು. ಟೈಮ್ ಬೇರೆ ಭಾಳ ಆಗೈತಲ್ಲ, ನಾಳೆ ತೆಗೆದು ತೋರಿಸ್ತೀವಿ. ಈಗ ಊಟಕ್ಕೆ ಕುಂತಾರ,
ಬನ್ನಿ ಗಾಯ್ಸ್, ಊಟ ಮಾಡೋಣ.
ಅಲ್ಲ, ಗಜಿ ಬಿಜಿ ರೈಸ್.
ಊಟ ಮಾಡಾಕತ್ತೀವಿ ಎಲ್ಲರೂ. ನೀವು ಊಟ ಮಾಡೋನು ಬರ್ರಿ. ನಾವು ಸ್ಪೆಷಲ್ ಆಗಿ ಗಜಿಬಿಜಿ ರೈಸ್ ಒಂದು ಹೆಸರಿಟ್ಟಿವಿ, ಅದು ರೆಸಿಪಿ ನೆಕ್ಸ್ಟ್ ಟೈಮ್ ಹೇಳ್ತೀವಿ. ಹಂಗೆ ಮಾಡೀವಿ, ಹೇಳೋಕ್ಕಾಗಿಲ್ಲ.
ಮಾಡಿದವರು ಇವರು, ಐಡಿಯಾ ಕೊಟ್ಟವರು ನಾವು, ಕಲ್ಸಿದವರು ಇವರು.
ಇಲ್ಲಿದ್ದಾಳೆ. ತಿನ್ನೋರು ನಾವು.
ನೀವಿಬ್ರು ಬರೀ ತಿನ್.
ಬರ್ರಿ ಊಟ ಮಾಡೋನು. ನಾವು ಊಟ ಮಾಡ್ತೀವಿ, ಹಸು ಆಗೈತಿ. ನೀವು ಊಟ ಮಾಡ್ರಿ, ಮತ್ತು ಬೆಳಗ್ಗೆ ವಿಡಿಯೋ ಮಾಡ್ತೀವಿ.
ಟೈಮ್ ಭಾಳ ಆಗೈತಿ ಬಿಡು. ಏ ಬಾಯ್ ಅನ್ಬೇಕಿ.
ಅಮ್ಮ, ನಂಗೆ
ಬಾಯ್ ಮಾಡ,
ಬಾಯ್ ಮಾಡು ಬಂಗಾರಿ.
ಇಷ್ಟೊಂದು ಬ್ಯಾಡ.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್. ನಾವು ಮಕ್ಕೋತೀವಿ, ನೀವು ಮಕ್ಕೋರಿ ಅನ್.
ಬಾಯ್ ಬಾಯ್.
ಬಾಯ್.
ಇದು ಬೇಡ ಅಂತ ನೋಡಿ, ಮಕ ತೋರ್ಸೋತ್ ನೋಡಿ.
Bye guys, see you tomorrow in the next.
ಈಕಿಗೆ ಹಾಕ್ಬೇಕಂತ್ರಿ ನಾವು. ಈಕಿಗೆ ಇವತ್ತು ಹಾಕಂಗಿಲ್ರಿ ಅನ್ನ, ಯಾಕಂದ್ರ
ಅಲ್ಲಪ್ಪಿ, ಒಂದ್ ತಾಸೊಳಗೆ ಇಷ್ಟಕ್ಕೊಂದ ಸಾಮಾನು ತಗೊಂಡಿ, ಇನ್ನ ಟೈಮ್ ಬಿಟ್ಟಿದ್ರೆ ಇನ್ನ ಎಷ್ಟು ಮಾಡ್ತಿದ್ದಿ?
ಏ ನಾನು ಆದ್ರೂ ಟೈಮ್ ಇರ್ಲಿಲ್ಲ, ಅವ್ರು ಹಾಕಾಕತ್ತಿದ್ರು. ಅದಕ್ಕೆ ನಾನು ನಾಳೆಗೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸುಮ್ಮ ಏನೇನ್ ಬೇಕಾಗೈತೆ ಅದು ಅಷ್ಟ ಅರ್ಜೆಂಟ್ ಅರ್ಜೆಂಟ್ ಕೈಗೆ ಸಿಕ್ಕಿದ್ದೆಲ್ಲ ತಗೊಂಡ್ಬಿಟ್ಟಿನಿ ನಾನು. ಇಲ್ಲಿಕಂದ್ರ ಇಷ್ಟೆಲ್ಲ ತಗೊಳಕಾಕಿತ್ತು. ಇದು ಟಿಫನ್ ಬಾಕ್ಸ್ ಅಂದ್ರ ಫ್ರಿಜ್ನಾಗ ಏನಾರು ತೆಗೆದಿಡ್ತೀವಲ್ಲ, ಅದಕ್ಕೆ ನೈಂಟಿ ನೈನ್ಕ ಫೋರ್ ಪೀಸಸ್ ಇತ್ತಿದು, ತಗೊಂಡೆ ಇದನ್ನ. ನೀ ನೋಡಿಲ್ಲಲ್ಲ ಇದನ್ನ ನಾ ತಗೊಂಡಿದ್ದು?
ನೋಡಿಲ್ಲ.
ಹ್ಮ್ ತಗೊಂಡೆ ನೋಡಿ.
ಹ್ಮ್.
ಫ್ರಿಜ್ನಾಗ ಹಾಕಿ ಹಿಂಗೆ ಮುಚ್ಚಿ ಇಟ್ಬಿಟ್ರೆ ಚಲೋ ಇರುತ್ತೆ. ಬನ್ನಿ ಗೈಸ್, ನಾವು ಡಿ ಮಾರ್ಟ್ನಾಗ ಏನೇನು ತೊಗೊಂಡಿವಿ, ಎಷ್ಟೆಷ್ಟು ತೊಗೊಂಡಿವಿ ಅಂತಂದು ಎಲ್ಲ ತೋರಿಸ್ತೀನಿ. ಲಾಸ್ಟ್ನೇಕ್ ಬಿಲ್ನು ತೋರಿಸ್ತೀನಿ, ಎಷ್ಟಾಗೈತಿ ಏನಾಗೈತಿ ಅಂತಂದ ನೀವು ನೋಡ್ರಿ. ಪ್ಯಾಂಪರ್ಸ್ ಇರಲಿಲ್ಲ, ಖಾಲಿ ಆಗಿತ್ತು. ಪ್ಯಾಂಪರ್ಸ್ ಬೇಕಾಗಿತ್ತು, ಅದ್ರ ಸಂಬಂಧ ಪ್ಯಾಂಪರ್ಸ್ ತಗೊಂಡೆ. ಆಮೇಲೆ ಇದು ಸಾಸ್ ಹಾಕಕ್ಕ ಬರೀ ಪಾಕೆಟ್ನಾಗ ಇಡ್ತಿದ್ವಲ್ಲ, ಅದಕ್ಕೇನೋ ಡಬ್ಬಿ ಚಲೋ ಅನ್ನಿಸ್ತು, ತಗೊಂಡೆ. ಮತ್ತು ಕಂಫರ್ಟ್ ಖಾಲಿ ಆಗಕ್ಕೆ ಬಂದಿತ್ತು, ಇನ್ನೂ ಸ್ವಲ್ಪ ಇತ್ತು. ಆದ್ರೂ ಮತ್ತೆ ಖಾಲಿ ಆದ್ಮ್ಯಾಗ ಸುಮ್ಮನೆ ತರಕ್ಕಾಗಲ್ಲಲ್ಲ, ಅದ್ರ ಸಂಬಂಧ ಕಂಫರ್ಟು ತಗೊಂಡೆ. ಸೋಪ್ ಬೇಕಾ, ಇದನ್ನು ಸೋಪು ಎರಡಿದ್ದು ತಗೊಂಡಿರ್ಲಿಲ್ಲಲ್ಲ, ಅದ್ರ ಸಂಬಂಧ ಮತ್ತೆ ಸೋಪು ಬೇಕಾಗಿತ್ತು, ಸೋಪ್ ತಗೊಂಡಿನಿ.
ಬಿಡ್ರಿನ ಫೋನ್ ಕೆಡ್ದಿಲ್ಲ.
ಮಸಾಲೆ ಅದು ತಗೊಂಡಿನಿ. ಇದ್ರ ಕತ್ರಿ ತಗೊಂಡಿನಿ ನೋಡ್ ನಾನು,
ಎಷ್ಟು ಬಿತ್ತಿದ್ದಕ್ಕೆ?
ಐವತ್ತು ರೂಪಾಯಿ.
ಚಲೋ ಐತಾ?
ಚಲೋ ಅನ್ನಿಸ್ತು. ಐವತ್ತು ನಲವತ್ತೊಂಬತ್ತು ರೂಪಾಯಿ, ನಲವತ್ತೊಂಬತ್ತು ರೂಪಾಯಿ ಕತ್ರಿ ತಗೊಂಡಿವಿ. ಆಮೇಲೆ ಕರ್ಪೂರ ಬೇಕಾಗಿತ್ತು, ಕರ್ಪೂರ ತಗೊಂಡಿನಿ. ಇಷ್ಟಕ್ಕೆ ಇದು ninety nine rupees, ninety nine rupees ಐತಿ
Oh my God.
ಯಾರು?
ಕರ್ಪೂರ. ಆಮೇಲೆ ಊದಿನ ಕಡ್ಡಿ ಬೇಕಾಗಿತ್ತು.
ಹ್ಮ್.
ಪೂಜೆ ಸಾಮಾನು ಸ್ವಲ್ಪ ಜಾಸ್ತಿ ತೊಗೊಂಡಿನಿ, ಯಾಕಂದ್ರೆ ಶ್ರಾವಣೊಳಗೆ ಎಲ್ಲ ಜಲ್ದಿ ಜಲ್ದಿನ ಖಾಲಿ ಆಗಿತ್ತು.
ತಗೊಂಡ್ ಹ್ಮ್. ಏನು?
ಮತ್ತು ನಾನು ಮಾಡಿರ್ಲಿಲ್ಲ. ಇರು ಬಂಗಾರ ತೋರ್ಸುನು. ಎರಡು ಕಪ್ ತಗೊಂಡಿನಿ ಟೀ ಕುಡಿಯಾಕ, ಯಾಕಂದ್ರ ಇವ ಯಾವಾಗ್ಲೂ ಬರೀ ತಾನೇ ಒಬ್ಬವನ್ನ ಕುಡಿತಿದ್ದ, ಅದ್ರ ಸಂಬಂಧ ಮತ್ತೆ ಇರ್ಲಿ ಅವನಿಗೂ ತಗೊಂಡೆ, ನನಗೂ ತಗೊಂಡೆ, ನಿನಗೂ ಒಂದು ಕಪ್ ತಗೊಂಡಿನಿ. ನಿನಗೆ ಯಾವ್ದು ಇರ್ಲಿ ಇದ್ರಾಗ?
ಇದೇ ಇರಲಿ.
ಓ ನೋಡಿ, ನನಗೆ ಬ್ಲ್ಯಾಕ್ ಇಷ್ಟ ಯಾವಾಗಲೂ. ನನಗೆ ಬ್ಲ್ಯಾಕ್ ಬೇಕಂತ ನಾ ಬ್ಲ್ಯಾಕ್ ತಗೊಂಡಿನಿ, ಅವ ಇದನ್ನ ತಗೊಂಡ.
ಸೋಯಾಬೀನ್ ನನ್ನ ಫೇವ್ರೇಟ್, ಸೋಯಾಬೀನ್ ತಗೊಂಡಿನಿ. ಆಮೇಲೆ ಪಾಸ್ತಾ ಇದು ಬಂದಿತ್ತು, ಇದು ಭಾಳ ಇಷ್ಟ ಆಗತ್ತೆ ನನಗೆ, ಇದು ತಗೊಂಡಿನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡೀವಿ.
ಇದು ಎಷ್ಟು?
ಇದು ಎಷ್ಟಂದ್ರೆ ಏಯ್ಟಿ ನೈನ್ ಏನೋ ಇತ್ತು. ಹ್ಞೂ ಇಲ್ಲ, ಹಂಡ್ರೆಡ್ ಆ್ಯಂಡ್ ಫೈವ್ ಏನೋ ಐತಿ ಇದು. ಜಂಬೋ ಪ್ಯಾಕ್ ಜಾಮ್ ತಗೊಂಡೆ. ಅಲ್ಲಿ ಬಿ ನೋಡಿರ್ಲಿಲ್ಲ ನಾನು. ಇದು ಇದು ಏಯ್ಟಿ ಫೈವ್ ಸಿಕ್ಸ್ ಎಷ್ಟು ಚಲೋ ಐತಲ್ಲ, ಸೆವೆಂಟಿ ನೈನ್ ಸಿಕ್ಸ್.
ಹ್ಮ್ ಸೂಪರ್.
ಇದು ಮಸಾಲೆ ಎಲ್ಲ ಹಾಕಿಡಕ್ಕೆ ಬರುತ್ತಂತ ತಗೊಂಡೆ. ಅದಾವ, ಆದ್ರೂ ಇಂಥದ್ದು ಜಾಸ್ತಿ ತಗೊಳೋದು ನಾನು. ಇದು ಅವಾಗಲೇ ಹೇಳಿನಲ್ಲ ಫ್ರಿಜ್ ಒಳಗೆ ಇಡಕ್ಕೆ ಬರುತ್ತಂತಂದು ಇದು ತಗೊಂಡೆ.
ಇದು ಎದಕ್ ಬರುತ್ತೆ?
ಇದು ಶಾಂಪು ಇದ್ದಿತ್ತಿಲ್ಲ ಇವರಿಗೆ, ಈ ಸಲ ಸಣ್ಣದ್ ತಂದೀನಿ.
ಹ್ಮ್
ದರ ಸಲ ದೊಡ್ಡ ತರ್ತಿದ್ವಿ, ಈ ಸಲ ಚಿಕ್ಕದ್ ತಗೊಂಡಿನಿ. ಇದು ಹೆಸರು ಕಾಳು. ಕಾಳು ಯಾಕೆ ಇದ್ರೊಳಗೆ ಬಂತು?
ಅಪ್ಪಿ ಬ್ರಷ್ ನನಗೆ ತಂದೇನ?
ಹ್ಮ್ ನಿನಗ ತಂದೀನಿ ನೋಡಿ ಬ್ರಷ್, ನಿನಗಿರ್ಲಿಲ್ಲಲ್ಲ.
ನನ್ನ ಬ್ರಷ್ ಹಾಳಾಗಿತ್ತ, ಚಲೋ ಆಯ್ತಾ ತಂದಿದ್ದಕ್ಕೂ.
ಹ್ಮ್ ನಿನ್ ಕಡೆ ಇರ್ಲಿಲ್ಲಲ್ಲ, ಅದಕ್ಕೆ ತಗೊಂಬಂದಿನಿ ಬ್ರಷ್.
ಹ್ಮ್
ನನಗೂ ಒಂದ್ ತಗೋಬೇಕಂದ್ರೆ ನಂದು ಐತಿ, ಇನ್ನ ಒಂದ್ ಹೊಸದ್ ಐತಿ, ಅದಕ್ಕೆ ತಗೋಲಿಲ್ಲ.
ಹ್ಮ್
ಅಂತ ನನಗ ಶೆಜ್ವಾನ್ ಚಟ್ನಿ ಇಷ್ಟ ಭಾಳ, ಅದ್ರ ಸಂಬಂಧ ಒಂದು ಖಾಲಿ ಆಗಕ್ ಬಂದಿತ್ತು ಅದಕ್ಕೆ. ಇದು ಟಾಟಾ ಸಾಲ್ಟ್ ಯಾವಾಗ್ಲೂ ತಗೊಂಡ್ರೆ ಇದನ್ನ ತಗೋಬೇಕು, ಯಾಕಂದ್ರೆ ಇದ್ರೊಳಗ ಏನು ಇದು ಇರಲ್ಲ, ಚೆನ್ನಾಗ್ ಬರುತ್ತಿದು, ಭಾಳ ಚಲೋ ಅನ್ಸುತ್ತೆ ಉಪ್ಪು. ಮತ್ತ ಇದು ಲೈಟಾ ಅಂದ್ರ ಸುಮ್ನ ಹೊರಗಡೆ ಅಲ್ಲಿ ಎಲ್ಲಾರ ಹಾಕಿರ ಆಯ್ತು, ದೊಡ್ಡದ್ ಹಾಕಿವಲ್ಲ ಎಲ್ಲಾ ಕಡೆ, ಅದಕ್ಕೆ ಒಂದ್ ಸಣ್ಣದ್ ಇರ್ಲಿ ಎಮರ್ಜೆನ್ಸಿ ಅಂತಂದ್ ಒಂದು ಜೀರೋ ಬಲ್ಬ್.
ಈ ಲೈಟ್ ಎದಕ್ ತಗೊಂಡಿ?
ಹ್ಮ್ ಇದು ಬ ಹ್ಮ್
ಈ ಬಾತ್ರೂಮ್ ಬ್ರಷ್ ತಗೊಂಡಿ ನೋಡು.
ಯಾವಾಗ ತಗೊಂಡಿ ನೋಡೇ ಇಲ್ಲ.
ಮತ್ತೆ ಬಾತ್ರೂಮ್ ಬ್ರಷ್ ಹೋಗಿತ್ತಲ್ಲ.
ಚಲೋ ಮಾಡಿ ನೋಡ್, ನನಗೆ ನೆನಪಿರ್ಲಿಲ್ಲ ಬಾತ್ರೂಮ್ ಬ್ರಷ್ ನೆನಪ್ ಮಾಡಿ ತಗೊಂಡ ನಾನು. Thank you thank you.
ಹ್ಮ್ ನಾ ಅನ್ಕೊಂಡಿದ್ ನೋಡು, ತಂದೇನಿಲ್ಲ, ಎಲ್ಲ ತಂದಿಲ್ಲ ತಿನ್ನಾಕ.
ತಂದೀನಿ ಮತ್ ಬೇಕಾ ಅಲ್ಲ. ಮ್ಯಾಗಿ ಅಂತೂ ನಮಗ್ ನನಗೂ ಇಷ್ಟ ನಿನಗೂ ಇಷ್ಟ, ಅದಕ್ಕೆ ಮ್ಯಾಗಿ ಪ್ಯಾಕ ತಗೊಂಡಿನಿ. ಹುಡುಗರು ಅದಾರ ಈಗ ಹೆಂಗೋ ಅವರು ತಿಂತಾರ, ಅವರಿಗೂ ಬೇಕು. ಒನ್ ಟು ತ್ರೀ ಮ್ಯಾಗಿ. ಆಮೇಲೆ ಪಾರ್ಜೆ ಪಾರ್ಲೇಜಿ ಬಿಸ್ಕಿಟ್ ನಮ್ಗೆ ಜಾಸ್ತಿ ಇಷ್ಟ ಆಗಲ್ಲ, ಹುಡುಗರಿಗೆ ಇಷ್ಟ ಅಂತಂದು ಪಾರ್ಲೇಜಿ ಬಿಸ್ಕಿಟ್ ತಂದೀವಿ. ಚಕ್ಲಿ ತಗೊಂಡಿನಿ. ಬನಾನಾ ಚಿಪ್ಸ್ ನಮ್ಗೆಲ್ಲರಿಗೂ ಇಷ್ಟ. ಪಾಪ್ ಇವು ಸರಿವು ಎಣ್ಣೆ ಸರಿ ಪಾಪಡು.
ಕಟ್ ಮಾಡ್ಕೊ. ಚಾಕ್ಲೇಟ್ ನೋಡ್ರಿ ಎಷ್ಟೊಂದ ತಗೊಂಡ ಸಣ್ಣ ಹುಡ್ರಗತ್ಲೆ.
ಏ ನನಗಲ್ಲ, ಇವು ಅಮ್ಮು ಆಡ್ಸ್ಕೊಂಡಾಳ, ಮತ್ ಇವ್ರು ತಗೊಂಡಾರ ಅಶು ಗೌತು ಸನಾ, ಇವು ಹುಡುಗರು ತಗೊಂಡಾರ ಚಾಕ್ಲೇಟ್ಸ್.
ಹ್ಮ್
ಎಲ್ಲಾರ್ಗಿ ಬೇಕು ಬೇಡ, ಮತ್ ನಾವು ಸಣ್ಣ ಹುಡುಗರು ನಾವು ತಿನ್ನೋದ್ ಬೇಡ. ನನಗೂ ಚಾಕ್ಲೇಟ್ ಇಷ್ಟ, ನಂಗೆ ಜಾಸ್ತಿ ಪರ್ಕು ಟಿಕ್ ಟ್ಯಾಕ್ ಇಷ್ಟ, ಕಿಟ್ ಕ್ಯಾಟ್ ಇಷ್ಟ.
ಕಿಟ್ಕ್ಯಾಟ್.
ಹ್ಮ್
ಆಮೇಲೆ ಇದು ಕ್ಲಿಪ್ಸು ಅಮ್ಮುಗ ಯೂಸ್ ಮಾಡ್ತಾಳ ಇಷ್ಟ ಸಣ್ಣ, ಅದಕ್ಕೆ ತಗೊಂಡಿನಿ.
ಕಟ್ಟಾಗೈತಿ. ಎರಡು ಚೀಲ ಖಾಲಿ ಆಯ್ತು. ಇನ್ನೂ ಅದಾವ, ತೆಗಿಯು ಭಾಳ ಅದಾವ. ಹ್ಮ್ ಇದು ಧನಿಯಾ ಪೌಡ್ರು, ಆಮೇಲೆ ಇದು ಗರಂ ಮಸಾಲ, ಇದು ಬತ್ತಿ, ದೇವ್ರ ಮುಂದೆ ಹಚ್ತೀವಲ್ಲ ಬತ್ತಿ. ಟೊಮ್ಯಾಟೊ ಕೆಚಪ್ ತಗೊಂಡೀನಿ, ಬೇಕಾಗತ್ತ. ಆಮೇಲೆ ಬಾಂಡೆ ಕಚ್ಚೋದು ಇದು ಇದ್ದಿತ್ತಿಲ್ಲ, ಕಂಟಿ ತಿಕ್ಕಕ್ಕ. ಮತ್ತು ಮ್ಯಾಗಿ ಮಸಾಲ, ಈ ಮ್ಯಾಗಿ ಮಸಾಲ ತೊಗೊಂಡಿನಿ ನೋಡಿ, ಖಾಲಿ ಆಗಿತ್ತು.
ಖಾಲಿಯಾಗಿತ್ತಾ?
ಹ್ಞೂ ಈಕಿಗೆ ಏನು ಬೇಕಂತ ವಿಮ್ ಜೆಲ್.
ಹ್ಮ್. ಏನ್ ಬೇಕನ?
ಹ್ಞೂ ದೇವ್ರಿಗೆ ದೀಪ ಹಚ್ಚೋದು ಬತ್ತಿ ಇದು. ಮತ್ತು ಸಾಸು, ಓ ಎರಡು ಆಯ್ತಾ? ಸಾಸ್ ಮತ್ತೆ ಒಂದು ತೊಗೊಂಡೀನಿ, ಎರಡು ಅದು. ಆಮೇಲೆ ಇದು original bread slice, hand wash, Dettol, Tide, Nirma ಪುಡಿ. ವಾಷಿಂಗ್ ಮಿಷನ್ಗೆ ಹಾಕಂಗಿಲ್ಲ ನಾವು ಇದನ್ನ. ಸುಮ್ಮನೆ ಏನಾದರೂ ಇವ್ರದ್ದು ಹುಡುಗರ್ದು ಬಟ್ಟೆ ವಾಶ್ ಮಾಡೋದಿರುತ್ತಲ್ಲ, ಅವಾಗ ಬೇಕಾಗತ್ತಂತ ತೊಗೊಂಡಿನಿ. ಆಮೇಲೆ ಇವ್ರೇನ ಇದು ಬೇಕಂದ್ರೆ ಬಾಡಿ ವಾಶ್ ಇದು ಐತಲ್ಲ, ಅದ್ರ ಸಂಬಂಧ ಇದು ಬೇಕಂತ ಅವ್ರಿಗೆ ತೊಗೊಂಡಾರ. ಹ್ಮ್ ತೆಂಗಿನಕಾಯಿ ತಗೊಂಡೆ. ತೆಂಗಿನಕಾಯಿ ಇವು ಹೊರಗಡೆ ಐವತ್ತೈದು ಐವತ್ತು ರೂಪಾಯಿ ಕೊಡಾಕತ್ತಾರ. ನಮ್ಮ ಕಡೆ ಅಂತೂ ಭಾಳ ತುಟ್ಟಿ ಆಗೈತಿ. ಅದಕ್ಕೆ ಡಿ ಮಾರ್ಟ್ನ್ಯಾಗ ನಲ್ವತ್ತೈದು ರೂಪಾಯಿ ಇತ್ತು, ತೊಗೊಂಡಿನಿ. ಹ್ಮ್ ಇವು ಸೋಪು, ಅಂದ್ರೆ ಮ್ಯಾಟ್ಸ್ ಅದು ಉಗ್ಯಾಕ ಬೇಕಾಗತ್ತಂತಂದು ಸೋಪ್ ತೊಗೊಂಡಿನಿ ಎರಡು. ಮತ್ತು ಇದು ರವಾ, ಸಣ್ಣ ರವಾ. ಹ್ಮ್ ಕಡ್ಲಿ ಹಿಟ್ಟು ಇತ್ತು, ಆದ್ರೂ ಸ್ವಲ್ಪ ತಗೊಂಡಿನಿ. ಆಮೇಲೆ ಇದು ಹೆಸರು ಕಾಳು, ಹ್ಮ್ ಜಾಮೂನ್ ಪೌಡ್ರ್. ಯಾವಾಗ್ಲೂ ತಗೊಂಡ್ರ ಇದನ್ನ ತಗೋರಿ ಜಾಮೂನ್ ಪೌಡ್ರ್. ಮತ್ತು ಅಂದ್ರೆ ಅದು buy one get one free ಅಂತ ಬರುತ್ತಲ್ಲ, ಅದು ಗ್ರಾಮ್ ಕಮ್ಮಿ ಬರುತ್ತೆ. ಇದು ಫೈವ್ ಹಂಡ್ರೆಡ್ ಗ್ರಾಮ್ ಬರುತ್ತೆ. ಇದು ಚೆನ್ನ ಚಲೋನು ಇರುತ್ತೆ, ಇದು ಚಲೋ ಆಗ್ತಾವ. ದೀಪದ ಎಣ್ಣೆ, ದೀಪಕ್ಕೆ ಹಾಕೋದು ಎಣ್ಣೆ ಖಾಲಿ ಆಗಿತ್ತು, ತಗೊಂಡಿರ್ಲಿಲ್ಲ, ಅದಕ್ಕೆ ಈಗ ತಗೊಂಡ.
ಇಲ್ಲಪ್ಪ, ನನಗೆ ಮ್ಯಾಚ್ ನಡೆದವು, ಮ್ಯಾಚ್ ನಡೆದವು, ಮ್ಯಾಚ್ ನೋಡ್ತೀನಿ.
ತೆಗಿ ಬಾ. ಏನು ಬರೇ ಕಬಡ್ಡಿ ಕಬಡ್ಡಿ ಒಳಗ ಇಂಟ್ರೆಸ್ಟ್ ಯಾವಾಗ ನೋಡಿರ್ನು.
ಹ್ಮ್.
ಮತ್ ನಾವು ಒಬ್ಬೇಕೆ ತೆಗಿಬೇಕನ ಇವನ್ನ ಇಷ್ಟು ತಕೊಂಡು ತೆಗಿಬೇಕು ನೀನು. ಇದು ವೀಮ್ ಸೋಪ್, ಬಾಂಡೆ ಕಚ್ಚು ಸೋಪ್. ಹ್ಮ್ ಇದು ಗರಂ ಮಸಾಲ. ಇವೆಲ್ಲ ಎರಡೆರಡು ಪಾಕೆಟ್ ತಗೊಂಡಿನಿ ನಾನು, ಜಾಸ್ತಿ ಮಸಾಲ ಯೂಸ್ ಮಾಡ್ತೀನಿ ನಾನು. ಇದು ಒರ್ಗ್ಯಾನೋ ಸಾಬುದಾನಿ ಈಗ ನವರಾತ್ರಿದು ಉಪವಾಸ ಅಂದ್ರೆ ಜಾಸ್ತಿ ನಮ್ಮ ಉಪವಾಸ ಇರ್ತಾವ. ನಂದು ಉಪವಾಸ ಇರ್ಲಿಲ್ಲ ಅಂದ್ರೂ ನಾ ಸಾಬುದಾನಿ ವಡೆ ಅದನ್ನ ಇದನ್ನ ಈ ಥರ ಎಲ್ಲ ಮಾಡ್ತೀನಿ, ನನಗೆ ಭಾಳ ಇಷ್ಟ ಆಗುತ್ತೆ. ಅದ್ರ ಸಂಬಂಧ ಸಾಬುದಾನಿ ತೊಗೊಂಡಿನಿ. ನಮ್ಮಲ್ಲಿ ಮನೆಗೆ ನಾಷ್ಟ ಅದು ಮಾಡಕ್ಕಂತಂದು ಬೇಕಾಗಿರುತ್ತೆ. ಅದ್ರಾಗ ಈಗ ನಾವು ಜಾಸ್ತಿ ಜನ ಅದೀವಲ್ಲ, ಅದ್ರ ಸಂಬಂಧ ಕೇಸರಿ ರವಾ ತೊಗೊಂಡಿನಿ ಒಂದೆರಡು ಕೆ ಜಿ. ಅವಲಕ್ಕಿ ತೊಗೊಂಡಿನಿ ಒಂದು ಎಷ್ಟೈತಿ ಇದು, ಹ್ಞೂ ಎರಡು ಕೆ ಜಿ. ಇವು ಉದ್ದಿನ ಬ್ಯಾಳಿ, ಉದ್ದಿನ ಬ್ಯಾಳಿ ತೊಗೊಂಡಿನಿ. ಮೈದಾ ಹಿಟ್ಟು ಇದು ಅಲ್ಲ, ಮೈದಾ ಹಿಟ್ಟಲ್ಲ, ನಮ್ಮ ಅತ್ತೆಯವರು ಮೊನ್ನೆ ಹಾಕ್ಸಿದ್ರು ಗೋಧಿ ಹಿಟ್ಟು, ನಾನು ತೊಗೊಂಡಿರ್ಲಿಲ್ಲ, ನಾ ತಂದಿರಲಿಲ್ಲ. ಅದ್ರ ಸಂಬಂಧ ಈಗ ಬೇಕಲ್ಲ, ಮತ್ತು ನಾನು ಅಲ್ಲಿ ಹೋಗೋಕ್ಕಾಗಲ್ಲ, ಅದ್ರ ಸಂಬಂಧ ಒಂದು ಹಂಕತನ ಅಂತಂದು ಒಂದು ಒಂದೂವರೆ ಕೆ ಜಿ ಗೋಧಿ ಹಿಟ್ಟು ತಂದೀನಿ. ನಾವು ಹಿಟ್ಟದು ಏನೂ ತರ್ಸೋದೇ ಇಲ್ಲ, ಯಾವಾಗಲೂ ಜೋಳದ ಹಿಟ್ಟಾಯ್ತು ಗೋಧಿ ಹಿಟ್ಟಾಯ್ತು ಅಲ್ಲೇ ಊರಿಂದನೇ ತರ್ತೀವಿ. ಬಿಟ್ರೆ ಖಾರ ಅಷ್ಟ ಅದು ಅವರ ಕೊಟ್ಟಿರ್ತಾರೆ, ಮೆಣಸಿನ್ಕಾಯಿ ಖಾರ ಮಾತ್ರ ಇಲ್ಲಿ ಮಾಡ್ಕೊಂಡಿರ್ತೀವಿ ನಮ್ಗೆ ಹೆಂಗೆ ಬೇಕಂಗೆ. ಮತ್ತು ಸಕ್ರೆ ಒಂದೆರಡು ಕೆ ಜಿ, ಎರಡು ಕೆ ಜಿ ಅಂದ್ರೇನ ಇದು ವೀರು ತೊಗೊಂಡಿದ್ದು, ಮತ್ತು ನಾನು ನನಗೆ ಗೊತ್ತಿಲ್ಲ ಅಂತ ಮತ್ತು ನಾನು ಬೇರೆ ತೊಗೊಂಡಿನಿ. ಇದು ಬಾಸುಮತಿ ರೈಸ್ ಅಂದ್ರೆ ನನಗೆ ಬಿರಿಯಾನಿ ಮಾಡೋಕೆ ಭಾಳ ಇಷ್ಟ. ವೆಜಿಟೇಬಲ್ ಬಿರಿಯಾನಿ ಇರ್ಬೋದು, ಯಾವುದೇ ಇರ್ಬೋದು, ಅದ್ರ ಸಂಬಂಧ ನಾನು ಬಾಸುಮತಿ ರೈಸ್ ಭಾಳ ಇಷ್ಟಪಡ್ತೀನಿ ಬಿರಿಯಾನಿಗೆ. ಹ್ಞೂ ಚೆನ್ನಂಗಿ ಬ್ಯಾಳಿ, ತೊಗರಿ ಬ್ಯಾಳಿನೂ ಡಬಲ್ ಸಲ ಆಗೈತಿ, ಯಾಕಂದ್ರೆ ವೀರು ಒಂದು ಸಲ ತೊಗೊಂಡನ ಮತ್ತು ನಾ ಒಂದು ಸಲ ತೊಗೊಂಡಿನಿ. ಹ್ಞೂ ಇದು ನಾ ತೊಗೊಂಡಿದ್ದು ಸಕ್ರೆ, ಅದು ಆವಾಗಲೇ ವೀರು ತೊಗೊಂಡಿದ್ದು. ಇಡ್ಲಿ ರವಾ ಮೊನ್ನೆ ಐತಂತ ಅಂದ್ಕೊಂಡು ನಾನು ಇಟ್ಟಿದ್ದೆ, ಬಟ್ ಇರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಇರಲಿ ಅಂತ ಮತ್ತೆ ಒಂದು ತೊಗೊಂಡು ಬಂದೀನಿ. ಜಂಡು ಬಾಮ್, ತಲೆನೋವಿಗೆ ಹಚ್ಕೊಳ್ಳಿ ಜಂಡು ಬಾಮ್. ಆಯಿಲ್ ಆಯಿಲು ಎರಡು ತಂದಿದ್ನಿ, ಯಾಕಂದ್ರೆ ಒಂದು ಬೇಕಾಗಿತ್ತು. ನಾನು ಯಾವಾಗಲೂ ಡಬ್ಬಿನ ತಂದಿರ್ತೀವಿ, ಈ ಸಲ ಡಬ್ಬಿ ತಗೋಲಿಲ್ಲ, ಇದು ಆಯಿಲ್ ಪ್ಯಾಕೆಟ್ ತೊಗೊಂಡಿವಿ. ಅಂದ್ರೆ ನನ್ಗೆ ಅದ್ರ ಪ್ರೈಸಸ್ ಎಲ್ಲ ನೋಡೋಕೆ ಟೈಮ್ ಇರಲಿಲ್ಲ, ಒಂದೇ ತಾಸು ಇರೋದ್ರಿಂದ ಬೇಗ ಬೇಗ ಅಂತ ಅಂದು ಅದನ್ನ ತೊಗೊಂಡು ಬಂದ್ಬಿಟ್ಟೆ. ಧನಿಯಾ ಪೌಡರ್ನು, ಧನಿಯಾ ಜೀರಾ ಮಿಕ್ಸ್, ಧನಿಯಾ ಜೀರಾ ಮಿಕ್ಸ್ ಇದ್ದಿದ್ದು ಒಂದು ತೊಗೊಂಡಿನಿ, ಧನಿಯಾ ಪೌಡ್ರ್ ಒಂದು ತೊಗೊಂಡಿನಿ ನಾ. ಬಟ್ ಇದನ್ನ ಜೀರಾ ಮಿಕ್ಸ್ ಐತಂತ ಅನ್ಕೊಂಡಿರ್ಲಿಲ್ಲ, ಇದು ಇವಾಗ ನೋಡಾಕ್ತೀನಿ ನಾ, ಧನಿಯಾ ಜೀರಾ ಮಿಕ್ಸ್ ಐತಿ. ನನ್ನ ಕಡೆ ಆಲ್ರೆಡಿ ಜೀರಾ ಪೌಡ್ರ್ ಐತಿ. ಇದು ಮತ್ತು ನಾನು ತೊಗೊಂಡಿರೋ ತೊಗರಿಬೇಳೆ, ತೊಗರಿಬೇಳೆ ಎರಡು ಸಲ ಆಗೈತಿ. ಪುಟಾಣಿ ತೊಗೊಂಡಿನಿ, ಪುಟಾಣಿ ಯಾಕಂದ್ರೆ ಇತ್ತು ಮನ್ಯಾಗ, ಸ್ವಲ್ಪ ಬೇಕಂತ ತೊಗೊಂಡಿನಿ. ಮತ್ತು ಮೈದಾ ಹಿಟ್ಟು ಬೇಕಾಗಿತ್ತು, ಮೈದಾ ಹಿಟ್ಟು ತೊಗೊಂಡಿನಿ.
ಹೆಸರು ಕಾಳು ಇವರಿಗೆ ಅಮ್ಮಗದು ಎಲ್ಲ ಜಾಸ್ತಿ ನಾನು ಹೆಸರು ಕಾಳು ದಾಲ್ ಕಿಚಡಿ ಮಾಡ್ತೀನಲ್ಲ, ದಾಲ್ ಕಿಚಡಿ, ಅದಕ್ಕೋಸ್ಕರ ನನ್ಗೆ ಹೆಸರು ಕಾಳು ಜಾಸ್ತಿ ಬೇಕಾಗತ್ತ. ಪುಳಿಯೋಗರೆ ಪಾಕಿಟ್ ಚಿಕ್ಕದು ತಗೊಂಡಿ ತಗೊಂಡಾನ ನಾನು ದೊಡ್ಡ ತಗೊಂಡಾನ ಅಂತ ಅನ್ಕೊಂಡಿದ್ದೆ, ಚಿಕ್ಕದು ತಗೊಂಡಾನ. ಜೀರಿಗೆ ಸಾಸ್ವಿ ಇರ್ತಾವ, ಆದ್ರೂ ಬೇಕಂತ ಎಕ್ಸ್ಟ್ರಾ ತಗೊಂಡಿ. ಅರ್ಶಿನ ಇದ್ದಿದ್ದಿಲ್ಲ, ಸ್ವಲ್ಪ ಇತ್ತು, ಅದ್ರ ಸಂಬಂಧ ಒಂದು ಅರ್ಶಿನ ಪ್ಯಾಕೆಟ್ ತಗೊಂಡೆ. ಮತ್ತು ಮೆಂತ್ಯ ಕಾಳು ಬೇಕಾಗಿತ್ತು, ಮೆಂತ್ಯ ಕಾಳು ತಗೊಂಡೆ. ಏಲಕ್ಕಿ ಇರಲಿಲ್ಲ, ಏಲಕ್ಕಿ ತಗೊಂಡೀನಿ. ಏಲಕ್ಕಿ ಭಾಳ ಕಾಸ್ಟ್ಲಿ ಐತಿ ಇದು. ಇಷ್ಟಕ್ಕೆ ಸಿಕ್ಸ್ಟಿ ಏಟ್ ಐತಿ. ಆಮೇಲೆ ಟೋಸ್ಟ್ ಅಷ್ಟೆಲ್ಲ ತೊಗೊಂಡು ಮತ್ತು ನಾನು ಇದನ್ನು ತೊಗೊಂಡೀನಿ. ನನಗೆ ಅಂದ್ರೆ ಎಕ್ಸ್ಟ್ರಾ ಇದು ನಂಗೆ ಟೋಸ್ಟ್ ಯಾವಾಗಲೂ ಇಷ್ಟ, ಟೋಸ್ಟ್ ತಗೊಂಡು. ಇದು ನಮ್ಮ ಗೌತಮಿಗೆ ಬೇಕಂತ, ಅದ್ರ ಸಂಬಂಧ ಇರ್ಲಿ ಬಿಡು ಅಂತ ಮನ್ಯಾಗ ಅದಾವ, ಕುಡ್ದಿಲ್ಲ, ಮತ್ತೊಂದು ತೊಗೊಂಡಾಳ.
ಬಾಯ್.
ಸೂಪ್ ಸೂಪ್ ಆಯ್ತು. ನಮ್ಮ ಸಂತಿ ಖಾಲಿ ಖಾಲಿ ನೋಡ್ರಿ. ನಾವು ತಗೊಂಡಿರೋ ಸಂತಿ ಎಷ್ಟು ತಗೊಂಡು ಮಾಡೀವಿ ಅಂದಾಜು ಇದು ಎಷ್ಟು ಆಗಿರುತ್ತಂತ ನೀವು ಅನ್ಕೊಂಡಿರೇನೋ ಗೊತ್ತಿಲ್ಲ. ಬಟ್ ಇದ್ರಾಗ ಕೆಲವೊಂದನ್ನು ಬೇಕಾಗಿದ್ದು ತಕೊಂಡೈತಿ, ಅದ್ರ ಸಂಬಂಧ ಅವನ್ ತೋರ್ಸಕ್ಕಾಗಿಲ್ಲ, ಇಲ್ಲಾಂದ್ರೆ ತೋರಿಸ್ತಿದ್ದೆ. ಈಗಂತೂ ಇಷ್ಟು ತಕೊಂಡದಾವ ನೋಡ್ರಿ ನಾವು ತಗೊಂಡಿರೋ ಸಂತಿ. ಈಕಿ ನೋಡ್ರಿ ಇಲ್ಲಿ ಚೀಲ ಹಾಕೊಂಡ್ ಕುಂತಾಳ.
ಸುಬ್ಗಿ ಚಿಕ್ಕಪ್ಪ ನೋಡೋದು.
ಅವಾಗ್ಲೇ ಇಷ್ಟಕ್ಕೊಂದು ಸಂತಿ ಒಳಗಿದ್ ನಾನು ತೋರ್ಸಕ್ಕಾಗಿರ್ಲಿಲ್ಲ. ವೀರು ತೆಗೆದ್ಬಿಟ್ಟು ಇಲ್ಲಿ ಇಟ್ಟಿದ್ದ, ನಾನು ನೋಡಿಲ್ಲ. ಪೌಡ್ರ್ ಅಂತ ತಗೊಂಡೀನಿ ಅಮ್ಮ ಅವರಿಗೆ. ಓ ಬಂಗಾರಿ, ಅವಲಕ್ಕಿ ಮಾಡ್ತೇನ? ಅವಲಕ್ಕಿ ಮಾಡ್ತೀರನ? ಹ್ಞೂ ಸರಿಯಮ್ಮ. ಈಗ ಊಟ ಬಿಟ್ಟು ಅವಲಕ್ಕಿ ತಿನ್ನೋಣ? ಹಾ ಚೋಟಿ ಪಾ ಕೊಡು ಬಂಗಾರ, ಹೆಂಗ್ ಕೊಡ್ತಿ? ಹಿಂಗ್ ಮಾಡು, ಹಿಂಗ್ ಮಾಡು.
ನಮ್ಮ ಆಂಟಿ ಜಂಡು ಬಾಂಬ್ ತಂದಾರ್ರಿ, ಅದ್ರ ಮ್ಯಾಗ ನಾ ಒಂದು ಹಾಡ ಹಾಡ್ತೀನಿ ಕೇಳ್ರಿ. ಜಂಡು ಬಾಂಬ್ ಬಾಂಬ್, ಅಜ್ಜಿ ಬಿಟ್ಲಿ ಬಾಂಬ್, ಅಜ್ಜಿ ಬಿಟ್ಟ ಫೋರ್ಸ್ಗೆ ಅಜ್ಜ ಗಾನ್ ಗಾನ್.
ನೋಡಿ ಫ್ರೆಂಡ್ಸ್, ನಾವು ತಂದಿದ್ದ ಸಂತಿ ಇಷ್ಟೈತಿ. ಇದನ್ನ ತರುದ ಹೆಚ್ಚಲ್ಲ, ತಂದಿದ್ಕಿಂತ ಇದನ್ನೆಲ್ಲ ಜೋಡಿಸಿಡ್ತೀವಲ್ಲ, ಡಬ್ಬಿ ಒಳಗೆ ಹಾಕಿಡ್ತೀವಲ್ಲ, ಅದು ಜಾಸ್ತಿ ಕೆಲಸ ಆಗುತ್ತೆ ಈಗ ನಮಗೆ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವ್ಲಾಗ್ನ್ಯಾಗ ಸಿಗುನು. ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಿಂಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ರಿ. Thank you, bye.